ಅರುಣ್, ನಂಗೆ ತುಂಬಾ ಭಯ ಆಗ್ತಿದೆ.
ಭಯ ಪಡ್ಬೇಡ ಬಾ, ಏನಾಗುತ್ತೋ ನೋಡೋಣ. ಅವ್ರು ಬೋದ್ರೆ ಬೈಕೊಳ್ಳಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಾವಿಬ್ರು ದೂರ ಆಗಕ್ಕಾಗುತ್ತಾ?
ಇಷ್ಟೊತ್ತಿಗಾಗ್ಲೇ ನಮ್ಮ ಮನೇಲಿ ಎಲ್ಲರೂ ಹುಡುಕ್ತಾ ಇರ್ತಾರೆ ಅನಿಸ್ತದೆ.
ನಿಮ್ಮ ಮನೆ ಇರೋದೆಲ್ಲಿ?
ಅದೆಲ್ಲೋ ತೋಟದ ಹತ್ರ.
ತೋಟನಾ?
ಹ್ಞೂ, ನನಗಂತೂ ನಿಮ್ಮ ಮನೇಲಿ ಏನಂತಾರೋ ಏನೋ ಅಂತ ಭಯ ಆಗ್ತಿದೆ.
ನನಗೂ ತುಂಬಾ ಭಯ. ಇನ್ನೇನು ಮಾಡೋಕ್ಕಾಗುತ್ತೆ, ಬೇರೆ ದಾರಿ ಇಲ್ಲ. ನಿಂಗೆ 18 ವರ್ಷ ಆಗಿದ್ರೆ ಸರಿ ಹೋಗ್ತಿತ್ತು. ನಾನು 4 ತಿಂಗಳು ಬೇಕಾ?
ಹ್ಞೂ, ಇನ್ನು 4 ತಿಂಗಳು ಬಂದರೆ 18 ವರ್ಷ ಆಗುತ್ತೆ.
ಮತ್ತು ಇನ್ನೂ ನೀನು SLCಲೇ ಇದೆಯಾ? ಈಗ ಆಲೇ ಸೆಕೆಂಡ್ PUCಲಿ ಇರ್ಬೇಕಿತ್ತು ತಾನೇ?
ಅಯ್ಯೋ, ಅದು ಮೊದಲು ನನ್ನ ಸ್ಕೂಲ್ಗೆ ಹೋಯ್ತಿತ್ತಿಲ್ವಂತೆ, ಅದಕ್ಕೆ ನಮ್ಮ ಮನೇಲೂ ಕಳಿಸ್ಲಿಲ್ಲ ನಮ್ಮ ಅಪ್ಪ ಅಮ್ಮ. ಲೇಟಾಗಂತೆ, 8 ವರ್ಷ ಆದ್ಮೇಲಂತೆ 1ನೇ ಕ್ಲಾಸಿಗೆ ಸೇರಿಸಿತ್ತು.
ಓ ಹಂಗಾ?
ಹ್ಞೂ, ಅದಕ್ಕೆ ಇನ್ನೇ SLCಲೇ ಅವನಿ.
ಸರಿ ಸರಿ.
ಉಫ್, ನಂಗಂತೂ ತುಂಬಾನೇ ಭಯ ಆಗ್ತಿದೆ.
ನನಗೂ ಧೈರ್ಯ ಮಾಡಿ ಬಂದ್ಬಿಟ್ಟೆ, ಮನೆಗೆ ಹೋಗೋಕ್ಕೆ ಭಯ ಆಯ್ತದೆ.
ಮತ್ತಿನ್ನೇನು ಮಾಡೋದು?
ಇನ್ನೇನು ಮಾಡೋಕ್ಕಾಗುತ್ತೆ, ಬಾ ನೋಡೋಣ ಏನಾಗುತ್ತೆ.
ಏ, ಇಲ್ಲೇ ಕರ್ಕೊ ಬರ್ತಿದ್ಯಾ?
ಯಾಕೆ ಅಂದರೆ ಇದೇ ನಮ್ಮ ಮನೆ, ಇಳಿ.
ಹಾ, ಇದು ನಿಮ್ಮನೇನಾ? ನಿಜವಾಗ್ಲೂ ನಿಮ್ಮನೇನಾ?
ಹೌದು ಬಂಗಾರಿ, ಇದೇ ನಮ್ಮ ಮನೆ.
ಇಲ್ಲಿ ಸಂಕ್ರೇಗೌಡ್ರು ಅವ್ರ ಮಗನ ನೀನು?
ಹ್ಞೂ ಹೌದು. ಯಾಕೆ?
ಹಾ, ಓ ಪುಟ ಬಂದ. ಹ್ಞೂ, ಇವಳು ಬಂಗಾರಿ ಅಲ್ವಾ? ಏನವ ಇಲ್ಲಿಗೆ ಬಂದಿದ್ದಿ?
ಅಮ್ಮ, ಈ ಬಂಗಾರಿ ನಿಮ್ಗೆ ಹೆಂಗೆ ಗೊತ್ತು? ಅವಳ ಹೆಸರು ನಿಂಗೆ ಹೆಂಗೆ ಗೊತ್ತು?
ಹೆಂಗ್ ಗೊತ್ತು ಅಂದ್ರೆ, ನಮ್ಮ ತೋಟ ನೋಡ್ಕೊಂಡು ನಮ್ಮ ತೋಟದ ಮನೇಲಿ ಇರೋರು ಇವರೇ ಅಲ್ವಾ?
ಹಾಂ, ಇವರಾ?
ಹ್ಞೂ, ಇವಳು ಇವ್ರ ಅಪ್ಪ ಅಮ್ಮ ನಮ್ಮ ತೋಟ ಕಾಯ್ಕೊಂಡೆ ತಾನೇ ಇರೋದು.
ಹಾಂ
ನೀನ್ಯಾಕ್ ಪುಟ್ಟಿ ಬಂದೆ ಇಲ್ಲಿಗೆ? ಇಲ್ಲ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಬಂದಿ ಇಲ್ಲಿರಕ್ಕಿಲ್ಲ ಹೋಯ್ತೀವಿ ಅನ್ಕೊಂಡು ಹೋದ್ನಲ್ಲ ಊರ್ಗ್ ಹೋಯ್ತಾವಿ ಅಂತ. ನೀನ್ಯಾಕ್ ಬಂದೆ ಇಲ್ಲಿ? ಅಯ್ಯೋ ದೇವ್ರೇ, ಈ ಅರುಣ ಇವ್ರ ಮಗನ?
ಅಮ್ಮ, ಇವರ ನಮ್ಮ ತೋಟದ ಮನೇಲಿ ಇರೋರು. ನನಗೇನು ಗೊತ್ತೇ ಇಲ್ವಲ್ಲ.
ಗೊತ್ತಿಲ್ಲ ನಿಂಗೆ ಹೆಂಗಪ್ಪ ಗೊತ್ತಾದ್ದು? ಒಂದಿನ ನಾರು ಗದ್ದೆ ಹೊಲ ತೋಟ ಏನಾರು ಗಮನ ಕೊಟ್ಟಿದ್ಯಾ? ನಮ್ದು ನೋಡ್ಕೋಬೇಕು ಅಂತ ಏನಾರು ಮಾಡಿದ್ಯಾ? ಬರೀ ಸುತ್ಕ ಇರ್ತಿದಿ. ಯಾರಿದ್ದಾರು ಯಾರು ಕೆಲಸ ಮಾಡ್ತಿದ್ರು ಏನಾರು ಒಂಚೂರು ತಿಳ್ಕೊಂಡಿಯಾ ನೀನು? ಇವ್ರ ಅಪ್ಪ ಅಮ್ಮನೇ ಇರೋದಲ್ಲಿ. ಬವ್ವ ಏನ್ ಬಂದೆ ಊರ್ಗ್ ಹೋಯ್ತಿದ್ದೀರಾ?
ಅಯ್ಯೋ ದೇವ್ರೆ, ನನಗೆ ಗೊತ್ತೇ ಇರಲಿಲ್ವಲ್ಲ.
ಮುಗೀತು ಕತೆ, ಇವ್ರು ಒಪ್ಕೊಂಡಂಗ. ಅಯ್ಯೋ ದೇವ್ರೇ, ಇವ್ನು ಇವ್ರ ಮಗ ಅಂತ ಗೊತ್ತೇ ಇರ್ಲಿಲ್ವಲ್ಲ. ಈಗ ಏನ್ ಮಾಡೋದು, ಬಂದ್ಬಿಟ್ಟಿದೀನಿ. ಇದ್ಯಾಕ್ಲೆ ಹಿಂಗ್ ಅರಬರ್ದನ ನಿಂತಿದಿ? ಇವಳು ನಿನ್ ಜೊತೆ ಬಂದ್ಲಾ? ಯಾಕೆ?
ಅಮ್ಮ ಅಮ್ಮ, ಇವಳನ್ನ ನಾನೇ ಕರ್ಕೊ ಬಂದಿತ್ತು.
ನೀನಾ? ಯಾಕೆ?
ಅಮ್ಮ, ಅದು ನಾನು ಬಂಗಾರಿನ ಲವ್ ಮಾಡ್ತಾವನಿ, ಮನೆಗೆ ಕರ್ಕೊ ಬಂದೀನಿ.
ಏನ್ಲ ಮಾತಾಡ್ತಾ ಇದೀ?
ಹ್ಞೂಕನಮ್ಮ, ನಾನು ಬಂಗಾರಿನ ಲವ್ ಮಾಡ್ತಾವನಿ, ಅವಳನ್ನೇ ಮದುವೆ ಆಯ್ತೀನಿ. ಅವಳ ಮನೆ ಬಿಟ್ಟು ಬಂದ್ಬಿಟ್ಟವಳೆ, ಅದಕ್ಕೆ ನಮ್ಮ ಮನೆಗೆ ಕರ್ಕೊ ಬಂದೆ.
ಲೋಪರ್ ನನ್ ಮಗ್ನೇ, ಏನ್ಲ ಬೊಗಳ್ತಾ ಇದೀ? ಏನ್ ತಮಾಷೆ ಮಾಡ್ತಾ ಇದೀಯಾ?
ತಮಾಷೆ ಅಲ್ಲ ಕಣಮ್ಮ, ನಿಜವಲ್ವೇ. ನಾನು ಇವಳನ್ನ ಲವ್ ಮಾಡ್ತಾವನಿ. ಆ ವಿಷಯ ಅವ್ರಿಗೆ ಗೊತ್ತಾಗಿ ಅವ್ರಿಗೆ ಊರು ಬಿಟ್ಟು ಹೋಯ್ತಾ ಇದ್ರು, ಅದಕ್ಕೆ ಕರ್ಕೊ ಬಂದ್ಬಿಟ್ಟೆ. ಅಮ್ಮ.
ಅಯ್ಯೋ ಅಲ್ಸಟ್ ನನ್ ಮಗ್ನೇ, ಎಷ್ಟಲ ಧೈರ್ಯ ನಿನ್ಗೆ? ನನ್ ಮುಂದ್ಗಡೆ ನಿಂತ್ಕೊಂಡು ಹಿಂಗ್ ಬೊಗಳ್ತಾ ಇದೆಯಲ್ಲ, ಮಾನವರೇದಿಲ್ವಾ ನಿನ್ಗೆ? ಚಪ್ಪಲಿ ತಕ ಹೊಡೆದ್ಬಿಡ್ತೀನಿ ಲೋಪರ್ ನನ್ ಮಗ್ನೇ. ಎಷ್ಟು ಧೈರ್ಯ ಇರ್ಬೇಕು ನೋಡಿ ನಿನ್ಗೆ. ಯಾಕ್ಲ ಕರ್ಕೊ ಬಂದಿದಿ? ಏ ವರ್ಷ ನನ್ ಮಗ್ನೇ, ಕಿತ್ತೋದ್ ನನ್ ಮಗ್ನೇ, ಕಳಿಸ್ಲಾ ಬೆಣ್ಣ? ಏ ಥೂ, ನಾಚಿಕೆ ಹಾಕಿಲ್ವಾ ನಿನ್ಗೆ? ಅವ್ನ್ ಕರ್ದ್ನಂತೆ ಅವಳು ಬಂದ್ಬಿಟ್ಲಂತೆ ಒಣೆ ಮನೆಗೆ. ನಿನ್ಗೆ ಮಾನ ಮರ್ಯಾದೆ ಇಲ್ವಾ? ಕಿತ್ತೋದ್ ನನ್ ಮಗನೇ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ನಮ್ಮನೆ ಕೆಲಸ ಮಾಡ್ಕೊಂಡಿರೋ ಮಗಳ ಲವ್ ಮಾಡ್ತಾನೆ ಅಂತ ಕರ್ಕ ಬಂದಿದ್ಯಲ್ಲ, ಯಾವ್ದ್ರಲ್ಲಿ ಹೊಡಿಬೇಕು ನಿನ್ಗೆ?
ಅಮ್ಮ, ಇವಳು ನಮ್ಮನೇಲೆ ಕೆಲಸ ಮಾಡ್ಕೊಂಡಿರೋಳು ಅಂತ ಗೊತ್ತಿತ್ತಿಲ್ಲ ಅಮ್ಮ, ನೀನು ಹೇಳಿದ್ಮೇಲೆ ಗೊತ್ತಾಯ್ತಿರೋದು.
ಮೊದ್ಲು ಕಳ್ಸೋಳ, ಗೊತ್ತಾಯ್ತು ತಾನೇ? ಕಳ್ಸು ಮೊದ್ಲು ಮನೆಗೆ. ಬರ್ಲು ತಕೊಂಡ್ ಬಾರಿಸ್ತೀನಿ ಇಬ್ರಿಗೂ. ಥೂ, ನಾಚಿಕೆ ಹಾಕಿವ ನಿಮ್ಗೆ? ಏಯ್, ಹೋಗ್ ಮನೆಗೆ. ಹೋಗ್ ಬಂದವಳೆ, ಒಣೆ ಮನೆಗೆ. ಅರುಣ್, ಹೋಗ್ತೀನಿ.
ಎಲ್ಲೋಗ್ತೀಯ ಬಂಗಾರಿ? ಎಲ್ಲೂ ಹೋಗ್ಬೇಡ, ಇರು.
ಅಯ್ಯೋ ನನ್ ಸಾವ್ತಿ ಮಗನೇ, ಏನ್ಲ ಬಂದಿರೋದ್ ನಿನ್ಗೆ? ಬರ್ಬಾರ್ದು ಅಲ್ಲ, ಏನ್ ಕೇಡ್ ಬಂದಿಂಗ್ ಆಡ್ತಿದ್ದಿ ನೀನು? ಓರಿ ಬುಡ್ಲಾ ಅವಳು ಇದ್ಯಾಕ್ಲಾ? ಯಾಕ್ ಮೈ ಕಡ್ದದ? ನಿಮ್ಮಪ್ಪ ಮನೇಲಿ ಅವನೇ, ಅವ್ನು ಗೊತ್ತಾಗಷ್ಟಲ್ಲಿ ಕಳ್ಸೋಳ್ನ. ಏಯ್, ಏನಿನ್ ಮಕ ನೋಡ್ತಾ ನಿಂತಿದಿ? ಓಣೆ, ನಿನ್ ಜನ್ಮಕ್ ಬೆಂಕಿ ಹಾಕ, ನಿಂದ್ಯಾವ ಜನ್ಮ ಇದು? ಹೋಗ್ ಮುಚ್ಕೊಂಡ್ ಮನೆಗೆ ಹೋಗಿ, ನಿಮ್ ಊರಿಗೆ ಕಡ್ದಿ. ನನ್ ಮಗನ್ ತಲೆ ಕೆಡ್ಸಿದ್ಯಾ ಕಾಂತ್ರಿ ಮುಂಡೆ ನಿನ್ನ ಓಣೆ.
ಏನ್ಲೇ ಅದು ಗಲಾಟೆ?
ಬನ್ನಿ ಇಲ್ಲಿ.
ಏನಂತೆ ಒಂದು? ಇವೆಣ್ಣ ಯಾಕೆ ಬಂದಿರೋದು? ಇನ್ನೂ ಹೋಗಿಲ್ವ ಅವ್ರ ಊರಿಗೆ?
ಅಯ್ಯೋ, ನಮ್ಮ ಮಾನ ಮರ್ಯಾದೆ ಕಳ್ದ್ಬಿಟ್ಟಕನ್ ಬಿಡಿ ಇವನು. ಇವೆಣ್ಣನ್ ಲವ್ ಮಾಡ್ತಿದ್ದಾನಂತೆ, ಮದ್ವೆ ಆಗ್ಬೇಕಂತೆ. ಅದಕ್ಕೆ ಅವ್ರ ಮನೆ ಬಿಟ್ಬಿಟ್ಟು ಕರ್ಕೊ ಬಂದ್ಬಿಟ್ಟವನೆ.
ಹಾ, ಎಲ್ಲೋ ಒಪ್ಪರ್ ಬಡ್ಡಿ ಐದ್ನೆ. ಯಾಕ್ಲಾ ಹೆಂಗಿದದ್ ಮೈಗೆ? ಏ ಬುಡಪ್ಪ ಬುಡಪ್ಪ, ಕತ್ತನ್ ಪಟ್ಟಿಯ ಏನ್ಲ ಬುಟ್ಟಾರ, ಏನ್ಲ ಬೊಗಳ್ತದ? ಯಾಕ್ಲ ಕರ್ಕೊ ಬಂದಿದ್ಯಾ ಬೆಣ್ಣ? ನಾನು ಅವಳೆ ಮದ್ವೆ ಆಯ್ತೀನಿ, ಎಗುರ್ಸಿ ಎದ್ದು ಬಿಡ್ತೀನಿ ಲೋಪರ್ ನಿನ್ನ. ಯಾಕೆ ಹೆಂಗಿದದ್ ಮೈಗೆ? ನಿನ್ಗೆ ಯಾರೆಲ್ಲ ಮದುವೆ ಮಾಡಕ್ ನಿಂತಿರೋರೀಗ? ಅಪ್ಪವು ನನ್ನ ಅವಳು ಇಷ್ಟಪಡ್ತಾನೆ, ಅವ್ರ ಮನೆಯವ್ರಿಗೆ ಗೊತ್ತಾಗಿ ಅವಳನ್ನ ಈ ಊರ್ ಬಿಟ್ಟೆ ಕರ್ಕೊಯ್ತವ್ರೆ. ಅದಕ್ಕೆ ಅವಳು ಮನೆ ಬಿಟ್ಟು ಬಂದ್ಲು, ನಾನೇ ಕರ್ಕೊ ಬಂದ್ಬಿಟ್ಟಿನಿ. ಅಯ್ಯೋ ಜಾತ್ಕೆಟ್ ನನ್ನ ಮಗನೇ, ಎಷ್ಟಲ ಧೈರ್ಯ ನಿನ್ಗೆ ಹಿಂಗ್ ಬೊಗಳ್ತಾ ಇದೆಯಲ್ಲ ನನ್ ಮುಂದೆ ನಿಂತ್ಕೊಂಡು ಮದ್ವೆ ಆಯ್ತೀನಿ ಅಂತ ಹೇಳಿಯ? ತತ ಇಲ್ಲಿ ಮೊಚ್ಚ, ಇವ್ನಿಲ್ಲೇ ತುಂಡ್ ತುಂಡ್ ಮಾಡಿ ಕತ್ತರ್ಸಾಕ್ಬಿಡ್ತೀನಿ. ಇವನಿದ್ರೊಂದು ಇಲ್ದವ್ರೊಂದು. ತತ ಇಲ್ಲಿ ಮೊಚ್ಚ, ಇವ್ನ ಇವತ್ತು ಇಲ್ಲೇ ಕತ್ತರ್ಸಾಕ್ತೀನಿ. ಮದ್ವೆ ಬೇಕಂತೆ ಮದ್ವೆ, ಅದು ಇವ್ರ ಜೊತೆ. ನಮ್ಮನೆ ಕೆಲಸ ಮಾಡ್ಕೊಂಡಿರೋರ್ ಮಗಳನ್ನ ನಮ್ಮನೆ ಸೊಸೆ ಮಾಡ್ಕೋಬೇಕಾ? ಅದು ಜನ್ಮದಲ್ಲಿ ಸಾಧ್ಯ ಇಲ್ಲ
ರೀ. ಒಳ ಕರ್ಕೊಂಡ್ ನಡೀರಿ, ಎಲ್ರು ನೋಡ್ತಾರೆ.
ಒಳಗ್ ಬೇರೆ ಸೇರ್ಸ್ಕೋರ್ನ ಮರ್ಯಾದಿಂದ ಅವಳನ್ನ ಕಳ್ಸಿದ್ರೆ ಸರಿ. ನನ್ ಮಾತು ಕೇಳ್ಕ ಬಿದ್ದಿರ್ಬೇಕು ನೀನು, ಇಲ್ಲ ಇಲ್ಲೇ ಸಿಗುತ್ತು ಅರ್ಣ ಕಟ್ಬಿಡ್ತೀನಿ ನಿನ್ನ. ಬೇವರ್ಸಿ ನನ್ ಮಗನೇ, ಎಷ್ಟಲ ಚರ್ಬಿ ನಿನ್ಗೆ? ನನ್ ಮುಂದ್ಗಡೆ ನಿಂತ್ಕೊಂಡು ಮಾತಾಡಕ್ಕೆ ಎದ್ರಕತ್ತಿದ. ಈಗ ಅವಳು ಯಾವಳನ್ನ ಕರ್ಕ ಬಂದಾನೆ ಮದುವೆ ಮಾಡ್ಕತೀನಿ ಅಂತ ನಾಚಿಕೆ ಆಯ್ಕಿಲ್ವಾ? ವಾಲೆ ಅವನಿಗೆ ಮದುವೆ ಮಾಡಕ್ಕೆ ನೋಡ್ತಿದ್ವ ನಾವು? ನಿನ್ಗೊಬ್ಳು ತಂಗಿ ಇಲ್ವಾ? ಅವಳಿಗೆ ಮಾಡ್ದಾರ ಸಿಕ್ಕಿಲ್ಲ ಮದ್ವೆ ಅಂತ ಇವ್ನಿಗೆ ಮಾಡಕ್ ನಿಂತ್ಕತ್ತಾರೆ. ಕಾಂತ್ರಿ ನನ್ ಮಗನೇ, ನೀನು ಹುಟ್ನಿಲ್ಲ ಅನ್ಸ್ಬಿಡ್ತೀನಿ. ಕಳ್ಸೋಳ್ನ. ಏಯ್, ಏನ್ ನೋಡ್ತಾ ನಿಂತಿದ್ದಿ? ಹೋಗ್ ಮನೆಗೆ. ಹೋ ಬಂದವಳೆ, ಓ ದೊಡ್ಡ ಮನೆ ಹುಡುಗ ಸಿಕ್ಬಿಟ್ಟ, ಹೆಂಗೋ ಅವ್ರ ಮನೆ ಕೆಲಸ ಮಾಡ್ಕೊಂಡಿವಿ, ಅವ್ರ ಮನೆಗೆ ಸೇರ್ಕೊಬಿಡೋದಂತ ಪ್ಲಾನ್ ಹಾಕಿದ್ಯಾ? ಇಬ್ಬರನ್ನು ಇಲ್ಲೇ ಊತಾಕ್ಬಿಡ್ತೀನಿ. ಮರ್ಯಾದಿಂದ ಹೋದ್ರೆ ಸರಿ ನೀನು. ಏಯ್ ಓಲ ಒಳಿಕೆ ನೀನು. ಏಯ್ ಹೋಗ್ ನಿಮ್ಮ ಮನೆಗೆ, ನಡಿಲ್ಲ ನೀನು ಒಳಿಕೆ.
ಏಯ್, ಹೇಳ್ತಾರ ಕೇಳಿಸಲ್ಲ, ನಡಿ ಒಳಕ್ಕೆ. ಏಯ್, ಹೋಗಿ ನಿಮ್ ಮನೆಗೆ.
ಬಂದವಳಿಲ್ಲಿ ಕರೆದ ತಕ್ಷಣ ಇಲ್ಲ ನಡಿಲ್ಲ ಒಳಿಕೆ ನೀನು. ಬುಡಪ್ಪ ಮಗನೇ, ಸಾಯಿಸ್ಬಿಡ್ತೀನಿ ನಿನ್ನ. ಏನಪ್ಪ ಸಾಯಿಸಿ? ನನ್ನ ಮದ್ವೆ ಆದ್ರೆ ಇವಳನ್ನೇ ಮದ್ವೆ ಆಗೋದು, ಇವಳೇ ಈ ಮನೆ ಸೊಸೆ, ಇನ್ಯಾರನ್ನೂ ಮದ್ವೆ ಆಯ್ಕಲ್ಲ ನಾನು. ಥೂ, ಇವಳು ನಮ್ಮನೆ ಸೊಸೆಯ? ಹೆಂಗ್ ಅನ್ಕೊಬಿಟ್ಟೆ ನಾನು ಒಪ್ಕೋತೀನಿ ಅಂತ? ಮರ್ಯಾದೆಯಿಂದ ಮನೆ ಒಳಗೆ ಅವಳನ್ನ ಕಳಿಸ್ಬಿಟ್ಟು ಬಂದ್ರೆ ಸರಿ, ಇಲ್ಲ ಈ ಮನೇಲಿ ನಿನಗೂ ಜಾಗ ಇಲ್ಲ. ನಮ್ಮ ಮನೆಗೆ ಬರ್ಬೇಕು ಅಂದ್ರೆ ನೀನು ಒಬ್ನೇ ಬರ್ಬೇಕು, ಇಲ್ಲ ಈಗ್ಲೇ ತಿರುಗಿ ನೋಡ್ದೆ ಹೋಯ್ತಾರು. ಅಲ್ಕಟ್ ನನ್ನ ಮಗನೇ.
ಥೂ, ನಮ್ಮ ಮನೆ ಮಾನ ಮರ್ಯಾದೆ ಬೀದಿಲಿ ಹರಾಜಾಕ್ಬೇಕು ಅನ್ಕೊಂಡಿದ್ದಿಲ್ಲ.
ನಡಿಲ ಒಳಿಕೆ.
ಇಲ್ಲ ಕಣಮ್ಮ, ನಾನಂತ ಅವಳನ್ನ ಬಿಡಕ್ಕಿಲ್ಲ. ಇಬ್ರು ಬಂದ್ರೆ ಬರ್ತೀವಿ. ಏಯ್ ಬೇಡ ಒಲ, ನೀನು ಬರ್ದಾರಿದು. ನಿನಗೆ ಅಪ್ಪ ಅಮ್ಮ ಈ ಮನೆ ಆಸ್ತಿ ಎಲ್ಲ ಬೇಕು ಅಂದ್ರೆ ಒಬ್ನೇ ಮರ್ಯಾದಿಂದ ಬಂದು ನಾವು ಹೇಳ್ದಂಗೆ ಕೇಳ್ಕೊಂಡಿರು. ಇಲ್ಲ ನನಗೆ ಅವಳೇ ಬೇಕು ಅಂದ್ರೆ ಒಯ್ತಾರ ಒಯ್ತಾರ, ತಿರುಗಿ ನೋಡ್ದಂಗೆ ಒಯ್ತಾರು. ನಿನಗೆ ಒಂದೇ ಒಂದು ಬಿಡ್ಗಾಸು ಕೊಡಕ್ಕಿಲ್ಲ ನಾನು. ಅದೆಲ್ಲಿಗೋದಿ, ಅದು ಹೆಂಗೆ ಜೀವನ ಮಾಡಿ ಹೋಗು. ಈಗೇನು ನಮಗೆ ಮದುವೆ ಮಾಡಕ್ಕಿಲ್ವಾ? ಮನೆಯೊಳಗೆ ಸೇರ್ಸ್ಕೊಳಕ್ಕಿಲ್ವಾ? ಎಷ್ಟು ಸತಿಲ್ಲ ಬಗ್ಲದ್ ನಾನು? ಸರಿ ಬಿಡು ಆಯ್ತು, ನಿನ್ನ ಮನೆನೂ ಬೇಡ, ನಿನ್ನ ಆಸ್ತಿನೂ ಬೇಡ, ಎಲ್ಲ ನೀನೇ ಮಡಿಕೋ, ಒಯ್ತೀನಿ.
ಲವ್ ಬ್ಯಾಡ ಕಲರುಣ, ನನ್ನ ಮಾತು ಕೇಳು. ಮರ್ಯಾದಿಂದ ಅವಳ ಕಳಿಸ್ಬಿಟ್ಟು ನಡಿ. ಮಾತು ಕೇಳ್ಕೊಂಡಿರು. ಇದೆಲ್ಲ ಒಳ್ಳೇದಲ್ಲ, ಒಳ್ಳೇದಾಯ್ತಿಲ್ಲ ನಿನ್ಗೆ. ಸುಮ್ಮನೆ ನಾವು ತಲೆ ತಗ್ಸಂಗ್ ಮಾಡ್ಬೇಡ, ಮರ್ಯಾದಿಂದ ಒಳಕ್ ನಡಿ.
ಇಲ್ಲ ಕಣಮ್ಮ, ನೀವು ನನ್ನ ಇಷ್ಟ ಇಷ್ಟಪಡ್ನಿಲ್ಲ ಅಂದ್ರೆ, ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನಾನ್ಯಾಕೆ ನೀವು ಹೇಳ್ದಂಗೆ ಕೇಳ್ಕ ಇರಾನೆ? ಬೇಡ ಬಿಡು, ನಿಮ್ಮ ಆಸ್ತಿ ನೀವೇ ಮಡಿಕೊಳ್ಳಿ, ನಾನು ಹೆಂಗೋ ಜೀವನ ಮಾಡ್ತೀನಂತೆ. ಏ ಓಲಾ, 3 ದಿನ ಎಗರಾಡ್ತಿದಿ, ಆಮೇಲೆ ತಿ ಕಾಳಿಸ್ಕೊಂಡಾಗ ನೀನೇ ಬರ್ತಿದಿ. ನೀನು ಹೇಳಿದೆ ಸರಿ ಕಣಪ್ಪ ಅಂತ. ಈಗೇನೋ ಕುಣಿತೇದಿ, ಆಮೇಲೆ ನೀನು ಬಂದ್ರು ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ. ಈಗಲೇ ಯೋಚನೆ ಮಾಡು. ನಿಮ್ಗೆ ನಾವು ಇವೆಲ್ಲ ಬೇಕು ಅಂದ್ರೆ ಈಗಲೇ ಬಾ. ಒಂದ್ಸಲಿ ಕಾಲೆತ್ ಕಡದ್ರೆ ಮಗನ ಇನ್ಯಾವತ್ತೂ ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಿನ್ನ.
ಲೋ ನಿಂದ ಅಮ್ಮಯ್ಯ ಕಲ, ನಮ್ಮ ಮಾನ ಮರ್ಯಾದೆ ಕಳಿಬೇಡ ಕಲ. ನಡಿಲ ಸುಮ್ಮನೆ ಅವಳನ್ನ ಬಿಟ್ಬಿಟ್ಟು.
ಇಲ್ಲ ಕಣಮ್ಮ, ನನ್ಗಳು ಬಿಟ್ಟಿರಕ್ಕಾಯ್ಕಿಲ್ಲ ಮಗನೇ, ನಮ್ಗಿಂತ ಅವಳೇ ಚದ್ಲ ನಿನ್ಗೆ ಗೊತ್ತಿಲ್ಲ ಕಣಪ್ಪ. ಅಲ್ಲ ಓಲಾ, ಒಯ್ತಾರ ತಿರ್ಗಿ ನೋಡ್ದಂಗೆ.
ಬ್ಯಾಡ ಕಲ, ನಡಿಲ ಒಳಿಕೆ.
ಸುಮ್ನಿರ್ಲೇ ಹೋಗ್ಲಂತೆ, ಗೊತ್ತಾಗ್ಲಿ. ಸುಮ್ನಿರ್ ನಾಕ್ತೀನಿ ಅಲ್ಲಿ ಕಷ್ಟ ಸುಖ ಏನಂತ ಗೊತ್ತಾಗ್ಲಿ ಅವನ್ಗೆ. ಅದ್ ಬತ್ತಾನೆ ಎಲ್ಲೋದನು, ಬಂದ್ರು ತಾನೇ ಸೇರ್ಸ್ಬಿಟ್ಟನ. ಓಲಲೋ ಓಲಾ, ನಮ್ಮ ಮಾನ ಮರ್ಯಾದೆ ಕಳೆದ್ಮೇಲೆ ನೀನೆಂತ ಮಗಲ? ಇವತ್ತು ನಿನ್ ಕಾಲೆತ್ ಕಳೆದ್ರೆ ಇವತ್ತಿಗೆ ಸತ್ತೋದೆ ನೀನು ನನ್ನ ಪಾಲ್ಗೆ. ನೀನ್ ಯಾವತ್ತೂ ವಾಪಸ್ ಸೇರ್ಸಕ್ಕಿಲ್ಲ ನಿನ್ನ. ಒಯ್ತಾರ್. ಸರಿ ಬಿಡು ಆಯ್ತು, ನಡಿ ಬಂಗಾರಿ.
ಓ ಬೇಡ ಮಗ, ನನ್ನ ಮಾತು ಕೇಳಲ್ಲ.
ನೀವೇ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನೇ ಕೇಳಾನೆ. ಅವನ್ಲ ಅವನು ಬೈಕ್ ಯಾರಪ್ಪನ ಮನೆದು ಅಂತ ಮುಟ್ತದಿ? ನಾನು ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಅನ್ಕೊಟ್ಟಿರೋದು ನಿನಗೆ. ನೀವತ್ತಿಂತ ಅಲ್ಕ ಕೆಲಸ ಮಾಡ್ಬಿಟ್ಟು ನನ್ನ ಮಾತು ಕೇಳಿಲ್ಲ ಅಂದಮೇಲೆ ನಾನು ತಕೊಟ್ಟಿರೋ ಏನು ಮುಟ್ಬೇಡ ನೀನು. ಒಯ್ತಾರ ಹಂಗೆ. ಆ ಬೈಕೆ ನೀನು ದುಡ್ಡು ತಕೊಂಡಿಲ್ಲ, ನಾನು ತಕೊಟ್ಟಿರೋದು. ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ನಿನ್ಗೆ ಏನು ಕೊಡಕ್ಕಿಲ್ಲ. ಒಯ್ತಾರ ಹಂಗೆ. ಆಯ್ತು ಬಿಡು, ಬೇಡ. ಓಲಾ ಓಲಾ, ಏನು ಥೂ.
ರೀ ಹೋಯ್ತಾನಲ್ಲ, ಕರೀರಿ ಅವನ್ನ.
ಮುಂಡೆ ಎಲ್ಲ ನಿನ್ನಿಂದನೇ ಆಗಿರೋದು.
ನಾನೇನ್ ಮಾಡ್ದೆ?
ನಿನ್ನಿಂದಾನೇ ಮುತ್ಸಿ ಮುತ್ಸಿ ಅವನು ಇಷ್ಟೇ ಎಚ್ಕೊಳಂಗ್ ಮಾಡಿರೋದು. ಮಗ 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 ಅಂತಿದ್ದಲ್ ನೋಡು, ಸರಿಯಾಗಿ ಚೊಂಬಿಡ್ಸ್ಬಿಟ್ಟು ಹೋಯ್ತವನೆ. ಹೋಗ್ಲಿ ಬಾ ನನ್ನ ಮಗ, ಇಷ್ಟು ದಕ್ಸತ್ತಿರ್ಬೇಕು ಅವನಿಗೆ, ಗೊತ್ತಾಯ್ತದ ಅವನಿಗೆ. ಓಹೋ ಲವ್ ಅಂತೆ ಲವ್, ಈ ವಯಸ್ಸಿಗೆ ಬೇಕು ಲವ್ ಇವನ್ಗೆ. ಇವನ್ ವಯಸ್ಸ ಈಗ್ಲೆಲ್ಲವ ಓದ್ಕೊಂಡವೇ ಏನೋ ಕೆಲಸ ಮಾಡ್ಕೊಂಡು ಇವನಿಗೆ ಲವ್ ಅಂತೆ ಮದ್ವೆ ಅಂತೆ. ಓಹೋ ಅದಕ್ಕೆ ಊರ್ ಬಿಟ್ಟು ಹೋಗಕ್ ನಿಂತಿದ್ರೇನೋ ಅವರು? ಅವೇನ್ ಕರ್ಕೊಂಡು ಹೋಗ್ದಾನೆಯಾ? ಯಾಕೆ ಕಳ್ಸಿದಾರ ಮತ್ತೆ? ಥೂ, ಎಲ್ಲ ನಮ್ಮ ಬಗ್ಗೆ ಏನು ಅನ್ಕೊಳಕಿಲ್ಲ. ಎಲ್ರ ಮುಂದೆ ಹೆಂಗ್ ತಲೆ ಎತ್ಕೊ ಓಡಾಡೋದೆ? ಈ ನನ್ನ ಮಗ ಹಿಂಗೆ ಮಾಡ್ಬಿಟ್ಟಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.